ನಿನ್ನೆಯ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಾನು ಪೂಜೆಗೆ ಹೋಗಲಿಕ್ಕೆ ಉಂಟು ಅಂತ ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲಿ, ಹಾಗೆ ಪೂಜೆಗೆ ಹೋಗಲಿಕ್ಕೆ ರೆಡಿಯಾಗಿದ್ದೇನೆ. ಇನ್ನು ಅಕ್ಕನ ಮನೆಗೆ ಹೋಗಿ ಮಕ್ಕಳು ಬಂದ ನಂತರವೇ ಹೋಗುವ ಅಂತ. ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ. ಅವರು ಇವಾಗ ಒಂದು 12:30 ಆಗುವ ಬರ್ಬೋದು. ಅದರ ನಂತರ ರೆಡಿಯಾಗಿ ಹೋಗುವ ಅಂತ ಇದ್ದೇವೆ. ನನಗೆ ರೆಡಿಯಾದ ನಂತರ ಕೂತ್ಕೊಳ್ಳಿಕ್ಕೆ ಇಷ್ಟ ಇಲ್ಲ, ಹಾಗಾಗಿ ಸ್ವಲ್ಪ ನಾನು ರೆಡಿ ಆದದ್ದು ಬೇಗ ಆಯಿತು. ಹಾಗೆ ಅಕ್ಕನ ಮನೆಗೆ ಹೋಗಿ ಕೂತ್ಕೊಳ್ಳುವ ಸ್ವಲ್ಪ ಹೊತ್ತು ಅಂತ. ಅವಳು ರೆಡಿಯಾಗಿದ್ದಾಳೆ ಇಲ್ಲೋ ಅಂತ ಗೊತ್ತಿಲ್ಲ. ಇನ್ನು ಪುನಃ ಸಂಜೆ ಕೂಡ ಹೋಗ್ಲಿಕ್ಕುಂಟು. ಸಂಜೆ ಸಹ ಒಂದು ಸತ್ಯನಾರಾಯಣ ಪೂಜೆ, ಇವಾಗ ಸಹ ಸತ್ಯನಾರಾಯಣ ಪೂಜೆ. ಸಂಜೆ ಇಲ್ಲಿ ಕಟ್ಟೆ ಉಂಟು, ಇಲ್ಲಿ ಹತ್ರದಲ್ಲಿ ತೋರಿಸ್ತೇನೆ, ಆಮೇಲೆ ಸಂಜೆ ತೋರಿಸ್ತೇನೆ. ಹೊರಗಡೆ ತುಂಬ ಬಿಸಿಲುಂಟು. ನಾನು ನೋಡಿ ಹೊಸ ಸ್ಲಿಪ್ಪರ್ ತೆಗೆದಿದ್ದೇನೆ ನೋಡಿ. ಈ ಮನೆಗೆ ಬಂದ ನಂತರ ಎಷ್ಟು ಸ್ಲಿಪ್ಪರ್ ಆಯಿತು ಅಂತ ಇಲ್ಲ. ಹೊಸ ಸ್ಲಿಪ್ಪರ್ ಇತ್ತು, ಅದು ನಾಯಿ ಮೊನ್ನೆ ನನಗೆ ನೆನಪಿಲ್ಲ, ಎಲ್ಲಿಗೋ ಹೋಗಿ ಬಂದು ಹೊರಗಡೆ ಇಟ್ಟಿದ್ದೆ. ಬೆಳಿಗ್ಗೆ ಆಗುವಾಗ ಕಟ್ ಮಾಡಿದೆ ಹೊಸ ಸ್ಲಿಪ್ಪರ್. ನನಗೆ ತುಂಬ ಇಷ್ಟದ ಸ್ಲಿಪ್ಪರ್ ಕಟ್ ಮಾಡಿದ್ದು. ಚಾರ್ಲಿಯಿಂದಾಗಿ ನೋಡಿ ನನಗೆ ಒಳ್ಳೊಳ್ಳೆ ಸ್ಲಿಪ್ಪರ್ ಹಾಕಲಿಕ್ಕೆ ಸಿಗ್ತದೆ. ನಾನು ಈ ಮನೆಗೆ ಬಂದು ಎಷ್ಟು ಸ್ಲಿಪ್ಪರ್ ಹಾಕಿದ್ದೇನೆ ಅಂತ ಇಲ್ಲ. ಇವನಿಂದಾಗಿ ಒಂದು ಸ್ಲಿಪ್ಪರ್ ಕೂಡ ಇಡುವುದಿಲ್ಲ, ಬೇಸರ ಆಗ್ತದೆ. ಖುಷಿ ಏನಾಗುವುದಿಲ್ಲ. ಹಣ ಕೊಟ್ಟು ಲಾಸ್ಟಿನ ಸ್ಲಿಪ್ಪರ್ ಒಳ್ಳೇದಿತ್ತು ನನಗೆ. ಇದಕ್ಕಿಂತ ಈ ಸ್ಲಿಪ್ಪರಿಗಿಂತ ಆ ಸ್ಲಿಪ್ಪರ್ ತುಂಬಾ ಒಳ್ಳೇದಿತ್ತು. ತೋರಿಸ್ತೇನೆ ನಾನು ನೋಡಿ. ಇದು ನನಗೆ ಇಷ್ಟದ ಸ್ಲಿಪ್ಪರ್ ನೋಡಿ ಹೇಗೆ ಮಾಡಿದೆ ಅಂತ, ಒಳ್ಳೇದಿತ್ತದು. ಬ್ಯಾಗೆಲ್ಲ ಇಟ್ಕೊಂಡು ಹೊರಟೆ ನಾನು. ಡ್ರೆಸ್ ಇದು ಮಕ್ಕಳದು. ಅಕ್ಕನ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಹೋಗುದು. ಮಕ್ಕಳನ್ನು ಕಾಯ್ತಾ ಇರುದು, ಮಕ್ಕಳು ಬರಲಿಲ್ಲ, ಬರಬೇಕಷ್ಟೆ. ಮಕ್ಕಳು ಬಂದು ಹೋಗುದು ಪೂಜೆಗೆ. ಕತ್ತರ ಅನ್ನೋದು ಎನ್ನಲ್ಲ ಇನ್ನಲ್ಲ ನಿನ್ನ ಬ್ಲೌಸ್ ತಗಲ್ರ ಇನ್ನ ಸೀರೆ ನಿಕ್ಕಾವದು ಈ ಸೀರೆಗೆ ಹಾಪ್ನ ಬ್ಲೌಸ್. ಪೂಜೆಗೆಲ್ಲ ಹೋಗಿ ಇವಾಗಷ್ಟೇ ಮನೆಗೆ ರೀಚ್ ಆದೆ. ಸುಸ್ತಾಯಿತು. ನನ್ನ ಕುಂಕುಮ ಎಲ್ಲ ಎಲ್ಲೆಲ್ಲಿಗಾಗಿದೆ ಹಾಕಿದ್ದು. ತುಂಬ ಬಿಸಿಲುಂಟು ಹೊರಗಡೆ, ಹಾಗಾಗಿ ಸ್ವಲ್ಪ ಹೊತ್ತು ಅಕ್ಕನ ಮನೆಯಲ್ಲಿ ಕೂತ್ಕೊಂಡೆ, ಮತ್ತೆ ಬಂದೆ ನಾನು. ಸಂಜೆ ಹೋಗು ಅಂತ ಹೇಳಿದ್ದು, ಚಹಾ ಎಲ್ಲ ಕುಡಿದು ಹೋಗು ಅಂತ. ಇನ್ನು ಸಂಜೆ ಆಗುವ ಮತ್ತೆ ತುಂಬ ಉದಾಸೀನ ಆಗ್ತದೆ, ಹಾಗಾಗಿ ಹೊರಟೆ ನಾನು ಬೇಗ. ಇವರನ್ನು ಮಲಗಿಸ್ಬೇಕು, ಇವರ ಉಪದ್ರ ಸಹಿಸ್ಲಿಕ್ಕೆ ಆಗುದಿಲ್ಲ. ಮಲಗದಿದ್ರೆ ಹೊಡೆದಾದ್ರೂ ಮಲಗಿಸ್ತೇನೆ ಇವಾಗ. ಅಷ್ಟು ಉಪದ್ರ, ಅವಾಗ ಉಪದ್ರ ಮಾಡ್ತಾ ಇದ್ದ.
ಭಾರಿ ಜೋರಾಗಿದ್ದಾನೆ ಸಮಿತ. ಬಿಡು ಬಿಡು, ಲಕ್ಕಿ ಸಮಿತೆ. ಟೀಚರ್ ತೂಪೇರಿ ನೆಚ್ಚ ಮಿಡಿ ತೂಪೇರಿ ಹೆಚ್ಚ ಬರ ತೂಪೇರತ ವಿಡಿಯೋ.
ಹೆಚ್ಚಮ್ಮ ನೋಡುತ್ತಾರೆ.
ಹ್ಮ್ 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 ಮಾಡ್ಬೋದು. ಸರಿ ಪಾರೆ ಗೊತ್ತಾಗು ಜನಕ್ಕೆ ಅಂಟೆ ಬಾಡ.
ಬಾಡೆಂಚಿನ ಲಾಲಿಪಾಪ್.
ವೈಟ್ ಲಾಲಿಪಾಪ್ ಸಮಿತಿನ ಸಮಿತ ಬೋಟ್ ಕೊರಿಯೇ. ಸಮಿತಿನ ಲಾಲಿಪಾಪ್ ಇದು. ಸಮಿತ ಅರ್ಧದಿಂದ ನನಗೆ ಕೊಡುದು. ಕಣ್ ಕಣ್
ಬೇಡ.
ಸಮಿತ. ಅವಾಗ ನಾನು ಅವಳ ಮನೆಗೆ ಹೋದದ್ದು, ಇವಾಗ ಅವಳು ನನ್ನ ಮನೆಗೆ ಬಂದದ್ದು. ಇವಾಗ ನನ್ನ ಮನೆ ಹತ್ರ ಪೂಜೆ, ಅವಾಗ ಅವಳ ಮನೆ ಹತ್ರ ಪೂಜೆ. ಹಾಗೆ ನಾವು ರೆಡಿ ಆದದ್ದು ಅಲ್ಲ ಖುಷಿ? ಮೇಕಪ್ ಬೇಗ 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 ಅವು ಪಡ ಪಡ ಮಲ್ಲೇಜ್ ಅರೆ ಪೂರ ಸರಿ ಅವಡು ಗೊತ್ತಾ ಪೂಜೆ ಅಂತ. ಓ ಮೂಜರ ಪೋವಂತ ದಾದಯ ಹೋಳ್ ದೀಪ. ಇಲ್ಲಿ ನೋಡಿ, ಯಕ್ಷಗಾನಕ್ಕೆ ರೆಡಿ ಆಗ್ತಾ ಇದ್ದಾರೆ. ಇವತ್ತು ಯಕ್ಷಗಾನ ಉಂಟು, ಹಾಗೆ ಮೇಕಪ್ ಎಲ್ಲ ಆಗ್ತಾ ಉಂಟು. ಹಾಗೆ ನಾನು ಇದು ಖುಷಿ ಹತ್ರ ಮಾಡಿಸಿದ್ದ ವಿಡಿಯೋ. ಖುಷಿ ಸ್ವಲ್ಪ ವಿಡಿಯೋ ಮಾಡಿದ್ಲು.
ಚರ್ಮುರಿ ಯಾವ ಚರ್ಮುರಿ ಯಾವ
ಹೋಟ್ಲ್
ಚರ್ಮುರಿ ಯಾವ
ಎಂಕವು ಐತೆ ಬಿಡು.
ಮೂಜಿ ಮೂಜಿ ಅಂಡ ಮೂಜಿ ಚರ್ಮುರಿ ಉಂಟು.
ಮೂಜೆ ಮೂಜಿ.
ಹೆಂಗ್
ನಾನೇ ಅವನಿಗೆ ರಡ್ಡಿ ಯಾವ ರಡ್ಡಿ ಯಾವ
ಒಂಜೇ ಪಾತ್ರ ಆತ್ರ
ಬಡ್ಚ ರಡ್ಡೆ ಮಾಡಿ ರಡ್ಡೆ ಮಾಡಿಯ.
ಮಲ್ಲಿಕ ಏ ಸೈತ್ ಮಲ್ಲಿಕ ರಡ್ಡೆ ರಡ್ಡು ರಡ್ಡು ರಡ್ಡು
ಹಾ ನಿಕ್ಕೋ ಬುಕ್ಕ ಬೇಗ ಮಾಡಂದು.
ಮಲ್ಲಿಕ ಏರು.
ಹೆಂಗ ಸ್ವೀಟ್ ಕಾರ್ನ್.
ಹಾ
Sweet corn.
ಹಿಂಗಾದದೆ ಆಟದ.
ನಾವು ಬರುವಾಗ ಚರ್ಮುರಿ ತೆಗೆದುಕೊಂಡು ಬಂದ್ವಿ. ಚರ್ಮುರಿ ಅಕ್ಕಲ್ಲೇ ಬಾಕಿ ಓಳಲ್ ದೊಡ್ಡಮ್ಮ. ಅವಳು ಸಹ ಚರ್ಮುರಿ ತೆಗೆದು ಅವನ ಮಗ ಮತ್ತೆ ಪುನಃ ಹೇಳಿದ ನನಗೆ ಕೂಡ ಚರ್ಮುರಿ ಬೇಕು ಅಂತ. ನಾನು ಹೇಳಿದ್ದೆ ನಾನು ಹೋಗ್ತೇನೆ ಅಂತ. ಬರ್ಬೋದು ಇವಾಗ ಅವಳು ಕೂಡ. ಖುಷಿಗೆ ಸ್ವೀಟ್ ಕಾರ್ನ್, ನಮಗೆ ಚರ್ಮುರಿ. ಹಾ ಅತ್ತೆ ಬುಕ್ಕ ಚರ್ಮುರಿ ಎಡ್ಡೆ ಮಾಡು ಚರ್ಮುರಿ ಅದು. ಚರ್ಮುರಿ ಟೇಸ್ಟ್ ಉಂಟು. ಚರ್ಮುರಿ ಎಲ್ಲ ತಿಂದು ಅಕ್ಕ ಹೋದ್ಲು. ಯಕ್ಷಗಾನ ಉಂಟು, ಯಕ್ಷಗಾನ ಸರ್ ಆಗುವಾಗ ಸ್ವಲ್ಪ ಲೇಟ್ ಆಗ್ತದೆ. ಮತ್ತೆ ನಿದ್ದೆ ಕಟ್ಟಿದರೆ ನಾಳೆ ಬೆಳಿಗ್ಗೆ ಏಳಲಿಕ್ಕೆ ಆಗುದಿಲ್ಲ. ನಾಳೆ ಬೆಳಿಗ್ಗೆ ಎದ್ದು ನಮ್ಮ ಕೆಲಸ ನಾವೇ ಮಾಡಬೇಕಲ್ಲ, ಹಾಗಾಗಿ ನಾವು ಬಂದ್ವಿ. ನನಗಿಲ್ಲಿ ನೋಡಿ ಅಕ್ಕಿ ಗ್ರೈಂಡ್ ಮಾಡಲಿಕ್ಕೆ ಉಂಟು. ನಾಳೆ ಮೆಂತೆ ದೋಸೆ ಮಾಡುವ ಅಂತ. ಬೆಳಗಿನಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಸುತ್ತಾಡಿ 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 ಸಾಕಾಯಿತು. ಖುಷಿ ಆಯಿತು. ಮಧ್ಯಾಹ್ನ ಸಹ ಹೋಗ್ಲಿಕ್ಕಿತ್ತು, ಸಂಜೆ ಸಹ ಹೋಗ್ಲಿಕ್ಕಿತ್ತು. ಹಾಗೆ ನಿನ್ನೆ ಅಡಿಗೆ ಕೆಲಸ ಎಲ್ಲ ಆಯಿತು, ಮಾತ್ರ ಇವತ್ತು ಅಡಿಗೆ ಕೆಲಸ ಉಂಟು. ಹಾಗೆ ಇವತ್ತು ಸಂಡೇ ಬೆಳಗಿದಾಯಿತು, ತಿಂಡಿ ಎಲ್ಲ ಆದ ನಂತರ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಏಳುವಾಗ ಸ್ವಲ್ಪ ಲೇಟ್ ಆಯಿತು. ನಿನ್ನೆ ಅವರು ಬರುವಾಗ 12:30 ಆಗಿತ್ತು. ಸಮಿತು ಕೂಡ ಅಷ್ಟು ಹೊತ್ತು ಯಕ್ಷಗಾನ ನೋಡ್ತಾ ಇದ್ದಂತೆ. ಸಮಿತು ಮತ್ತು ಯಜಮಾನರು ಬರುವ ಲೇಟ್ ಆಯಿತು. ಖುಷಿಗೆ ಸಹ ಇಷ್ಟ ಇತ್ತು ಯಕ್ಷಗಾನ ನೋಡಬೇಕು ಅಂತ. ನಾನು ಬಿಡಲಿಲ್ಲ, ಯಾಕೆಂತ ಹೇಳಿದರೆ ನನಗೆ ಒಬ್ಳು ನಿಲ್ಲುವಾಗ ಸ್ವಲ್ಪ ಹೆದರಿಕೆ. ಒಬ್ಳಿರುವಾಗ ಹೊರಗಿನ ಸೌಂಡ್ ಎಲ್ಲ ಜಾಸ್ತಿಯಾಗಿ ಕೇಳಿಸ್ತಾ ಇರ್ತದೆ, ಪಟ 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 ಅಂತ ಏನಾದರೂ <laughs> ಕೇಳಿಸ್ತಾ ಇರ್ತದೆ. ಹಾಗಾಗಿ ನನಗೆ ನೈಟೆಲ್ಲ ಒಬ್ಳು ನಿಲ್ಲೋದು ಅಂತ ಹೇಳಿದ್ರೆ ತುಂಬ ಹೆದರಿಕೆ. ಖುಷಿ ಇದ್ದರೆ ಸ್ವಲ್ಪ ಧೈರ್ಯ ಆಗ್ತದೆ. ಹಾಗೆ ಇಲ್ಲೇ ಹತ್ರದಲ್ಲೇ ಪೂಜೆ ಇದ್ದದ್ದು, ಆದರೂ ಸಹ ಹಾಗೆ ನಾನು ಅವಳನ್ನು ಬಿಡಲಿಲ್ಲ. ಹಾಗೆ ಅವಳು ಸಿಟ್ಟಲ್ಲಿ ಮತ್ತೆ ಮಲಗಿದ್ಲು. ಹಾಗೆ ತಿಂಡಿಯ ಕೆಲಸ ಎಲ್ಲ ಆಯಿತು. ಮತ್ತು ಹಾಗೆ ನಿನ್ನೆ ಮತ್ತೆ ನನಗೆ ವ್ಲಾಗ್ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ನಿನ್ನೆ ಅದೇ ಹಿಟ್ಟು ಗ್ರೈಂಡ್ ಮಾಡಲಿಕ್ಕಿತ್ತು, ಇವತ್ತಿಗೆ ದೋಸೆಗೆ ಗ್ರೈಂಡ್ ಮಾಡಲಿಕ್ಕಿತ್ತು. ಹಾಗಾಗಿ ನಾನು ವ್ಲಾಗ್ ಅರ್ಧದಲ್ಲೇ ನಿಲ್ಲಿಸಿ ಮತ್ತು ಕೆಲಸ ಎಲ್ಲ ಆಗಿ ಮಲಗಿದ್ದೆ ನಾನು. ಹಾಗೆ ಇದನ್ನು ಎಂಡ್ ಮಾಡಬೇಕು ಅಂತ ಇವತ್ತು ಆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ, ಒಂದು ಚಿಕ್ಕ ವ್ಲಾಗ್. ಆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. ಹಾಗೆ ಶಾರ್ಟ್ಸ್ ವಿಡಿಯೋ ಕೂಡ ನೋಡಿ, ಎಡೆಡೆಗೆ ಹಾಕ್ತಾ ಇರ್ತೇನೆ. ಇಷ್ಟ ಆದರೆ ಲೈಕ್ ಕೂಡ ಮಾಡಿ. Thank you.